ಹಾಂ ಸರ್.
ಎಲ್ಲರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ. ಹೆಸರು ಬಂದ್ಬಿಟ್ಟು ಜಗದೀಶ್ ಅಂತ ಹೇಳಿ. ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಪ್ರಗತಿಪರ ರೈತರಾಗಿರ್ತಕ್ಕಂಥವ್ರು ನಮ್ಮ ವೆಸ್ಟೀಜಲ್ಲಿ ಇರ್ತಕ್ಕಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳನ್ನು ಇಂದು ಶೇಂಗಾದ ಬೆಳೆಗೆ ಬಳಸಿದ್ದಾರೆ. ಇವತ್ತು ಒಂದು ಶೇಂಗಾವನ್ನು ಕಿತ್ತಿದ್ದಾರೆ. ಕಾಯಿ ಯಾವ ಥರ ಹಿಡಿದಿದೆ, ಒಂದು ರಿಸಲ್ಟ್ ಯಾವ ಥರ ಬಂದಿದೆ ಅಂತ ಅವರ ಅನಿಸಿಕೆನ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ತಮ್ಮ ಹೆಸರು?
Kiran Kumar.
Kiran Kumar. Address sir?
Bachanahalli.
Kiran Kumar Bachanahalli. Sir ಯಾವ ಊರು ಸರ್ ನಿಮ್ಮದು?
ತೋಟಗಂಟಿ.
ತೋಟಗಂಟಿ. ಡಿಸ್ಟಿಕ್ ಯಾವ್ದು ಬರುತ್ತೆ?
ಗದಗ.
ಗದಗ ಜಿಲ್ಲಾ, ಗದಗ ಡಿಸ್ಟಿಕ್, ರೋಣ ತಾಲೂಕು ರೀ,
ಹಾಂ, ಗಜೇಂದ್ರಗಡ ತಾಲೂಕು.
ಗಜೇಂದ್ರಗಡ ತಾಲೂಕು. ಯಜಮಾನ್ರೆ, ನಮ್ಮ ವೆಸ್ಟೀಜಲ್ಲಿ ಇರ್ತಕ್ಕಂತಹ ಆ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳನ್ನ ಈ ಶೇಂಗಾದ ಬೆಳೆಗೆ ಬಳಸಿದ್ದೀರಲ್ವಾ, ಇವತ್ತು ಶೇಂಗಾ ಕಿತ್ತಿದ್ದೀರಿ.
ಹಾಂ, ಓಕೆ ರೀ.
ಈ ಶೇಂಗಾವನ್ನ ನೋಡಿದ್ರೆ ನಿಮ್ಗೆ ಏನು ಅನ್ನಿಸ್ತದೆ ಸರ್? ಯಾವ ಥರ ಚೆನ್ನಾಗಿ ಅನ್ಸೈತಿ?
ಚಲೋ ಅನ್ಸೈತೆ ರೀ. ಹಾಂ, ಕಾಯಿ ದಪ್ಪ ಅದಾವೆ ರೀ, ಕಾಳು ದಪ್ಪ, ಕಾಯಿ ಜಗ್ಗಿ ಹಿಡ್ದವು, ಭಾಳ ಹಿಡ್ದೈತಿ.
ಏನು ಬದಲಾವಣೆ ಆಗಿದೆ ಸರ್ ನಿಮಗೆ? ಕಾಯಿ ಕಾಯಿ ಭಾಳ ಎಳ್ದೈತಿ, ಕಾಯಿ ಕೂಡ ದಪ್ಪ ಇದೆ, ಸೈಜ್ ಕೂಡ ದಪ್ಪ ಇದೆ, ಪ್ರತಿಯೊಂದು ಕೂಡ ಕಾಯಿ ಡೆವಲಪ್ ಆಗಿದೆ, ಹೌದಲ್ವಾ?
ಹಾಂ, ದಪ್ಪ ಆಗ್ಯಾವ, ದಪ್ಪ ಐತೆ. ಹಾಂ, ಹೌದು.
ಇನ್ನು ಉಳ್ಕಿದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲರೂ ಇದನ್ನು ಬಳಸ್ಬೇಕಂತ ಹೇಳಕತ್ತೀನಿ ರೀ.
ಎಲ್ಲರೂ ಇದನ್ನ ಬಳಸಂತ ಹೇಳ್ತೀರಿ.
ಹಾಂ, ಚೆನ್ನಾಗಿ ಅನ್ಸೈತೆ.
ಚೆನ್ನಾಗಿ ರಿಸಲ್ಟ್ ಅನ್ಸಿದಲ್ವಾ? Okay okay okay. ಪ್ರತಿ ಸಲ ಬೇರೆ ಬೇರೆ ಪ್ರಾಡಕ್ಟ್ಸನ್ನು ಬಳಸ್ ಬಳಸ್ತಾ ಇದ್ರಿ, ಹೌದಲ್ವಾ?
ಹಾಂ, ಬಳಸ್ತಿದ್ವಿ ರೀ. ಹಾಂ, ಬಳಕೆ ಮಾಡಿ ಕಾಣಿಸುತ್ತೆ ರೀ.
ಈ ಸಲ ನಮ್ದು ಬಳಕೆ ಮಾಡಿದ್ರಿ, ವ್ಯತ್ಯಾಸ ನಿಮ್ಗೆ ಕಾಣಿಸ್ತಾ ಇದೆಯಾ? ಕಾಣಿಸುತ್ತಲ್ರಿ?
ಹಾಂ.
Yes, okay. ಸ್ನೇಹಿತರೆ, ನೋಡ್ತಾ ಇದ್ರಲ್ವಾ ವೆಸ್ಟೀಸಲ್ಲಿ ಇರ್ತಕ್ಕಂತಹ ಆರ್ಗ್ಯಾನಿಕ್ ಪ್ರಾಡಕ್ಟ್ಸು ಎಂಥ ಒಂದು ರಿಸಲ್ಟ್ ಕೊಡ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ಸರ್ ಕೈಯಲ್ಲಿ ಶೇಂಗಾ ಕೂಡ ಇದೆ, ಯಾವ ಥರ ಒಂದು ಕಾಯನ್ನು ಹಿಡಿದಿದೆ ಅಂತ ಹೇಳ್ಬಿಟ್ಟು. ಪ್ರತಿಯೊಬ್ಬರು ಕೂಡ ವೆಸ್ಟೀಸಲ್ಲಿ ಇರ್ತಕ್ಕಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳನ್ನು ಬಳಕೆ ಮಾಡಿ ಒಂದು ಒಳ್ಳೆ ರೀತಿ ಇಳುವರಿಯನ್ನು ತೆಗೀರಿ. ಒಂದು ಹಿಂದೆ ನಮ್ಮ ಹಿರಿಯರು ಹೇಳ್ತಾ ಇದ್ರು, ಸಾವಯವ ಕೃಷಿ ಸಾಧನೆ ಕೃಷಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಪ್ರತಿಯೊಬ್ಬರು ಕೂಡ ವೆಸ್ಟೀಸಲ್ಲಿ ಸಿಗ್ತಕ್ಕಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳನ್ನ ಬಳಕೆ ಮಾಡಿ ಒಂದು ಒಳ್ಳೆ ರಿಸಲ್ಟನ್ನು ನೀವು ಕಂಡುಕೊಳ್ರಿ ಅಂತ ಹೇಳ್ತಾ, ಯಾರಿಗಾದರೂ ಈ ಒಂದು ಅಗ್ರಿ ಪ್ರಾಡಕ್ಟ್ಸ್ ಬೇಕಾಗಿತ್ತಂದ್ರೆ ನಮ್ಮನ್ನು ಸಂಪರ್ಕಿಸ್ಬೋದು ನೀವು ಅಂತ ಹೇಳ್ತಾ, thank you so much and wish you well. God bless you. Rock on.